ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ವಿದ್ಯಾರ್ಥಿಗಳು, ಇಲ್ಲಿ ನಿಮಗೆ ಹೊಂದಿಸಿ ಬರೆಯಿರಿ ಮತ್ತು ಕಾಲಾನುಕ್ರಮವನ್ನು ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿದ್ದೇನೆ. ಇವುಗಳನ್ನು ನೀವು ರೆಫರ್ ಮಾಡಿದರೆ ಆನ್ಯುವಲ್ ಎಕ್ಸಾಮಿಗೆ ಹೆಲ್ಪ್ ಆಗ್ಬೋದು. ಹಾಗಿದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಹೊಂದಿಸಿ ಬರೆಯಿರಿ. ಕುಜಲ ಕಾಡ ಪೈಸಿಸ್ ಅನ್ನುವಂಥದ್ದು ಅದು ಕುಶಾನರ ದೊರೆ. ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ, ಚಿಕ್ಕದೇವರಾಜ ಒಡೆಯರು ನವಕೋಟಿ ನಾರಾಯಣ, ಹಾಗೆ ಸರ್ ಸೈಯದ್ ಅಹ್ಮದ್ ಖಾನ್ ಅನ್ನುವಂಥದ್ದು ಅಲಿಘರ್ ಚಳುವಳಿಯಲ್ಲಿ ಭಾಗವಹಿಸಿದಂಥವ್ರು. RD ಬ್ಯಾನರ್ಜಿಯವರು ಮೊಹೆಂಜೊದಾರೋ ಸಂಶೋಧನೆಯನ್ನು ಮಾಡ್ತಾರೆ. ಹಾಗೆ ಮೂರನೇ ಸೋಮೇಶ್ವರ ಅಭಿಲಾಷಿತಾರ್ಥ ಚಿಂತಾಮಣಿ ಅನ್ನುವಂತಹ ಬಿರುದನ್ನು ಹೊಂದಿರ್ತಾನೆ. ಇನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ ಜಗದ್ಗುರು ಬಾದಶಾಹ ಅನ್ನುವಂತಹ ಬಿರುದನ್ನು ಹೊಂದಿದ್ದಾನೆ. ಇನ್ನು ಮೆಕಾಲೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ರೂವಾರಿ ಅಂತಲೇ ಅವರಿಗೆ ಹೆಸರಾಗಿದೆ. ಇನ್ನು ಡಾಕ್ಟರ್ BR Ambedkar ಅವರು ಅಸ್ಪೃಶ್ಯತೆಯ ನಿವಾರಣೆ. ಹಾಗೆ ಮುಂದಿನದು ಒಂದನೇ ರಾಜರಾಜೇಂದ್ರ ಚೋಳ, ಈತ ಗಂಗೈಕೊಂಡ ಚೋಳ. ಹಾಗೆ ಪಂಪ ಆದಿಕವಿ ಅಂತ. ಕನೋಜಿ ಅಂಗ್ರೆ ಅಂತಂದರೆ ಅದು ಮರಾಠರ ನೌಕಾ ದಳಪತಿಯಾಗಿರ್ತಾನೆ. ಇನ್ನು ಲಾರ್ಡ್ ಡಾಲ್ಹೌಸಿ ದತ್ತುಪುತ್ರರಿಗೆ ಹಕ್ಕಿಲ್ಲ ಅನ್ನುವಂಥದ್ದನ್ನು ಜಾರಿಗೆ ತರ್ತಾನೆ. ಇನ್ನು ಆಲೂರು ವೆಂಕಟರಾಯರು ಕರ್ನಾಟಕ ಗತವೈಭವ ಅನ್ನುವಂತಹ ಕೃತಿಯನ್ನು ರಚಿಸ್ತಾರೆ. ಇನ್ನು ಮೀರಾಬಾಯಿ, ಈಕೆ ಕೃಷ್ಣನ ಭಕ್ತೆ ಆಗಿರ್ತಾಳೆ. ಹಾಗೆ ಎರಡನೇ ಬಹದ್ದೂರ್ ಶಾ ಈತ ಒಂದು ಕೊನೆಯ ಮೊಘಲ್ ದೊರೆ. ಹಾಗೆ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನನ್ನು ಸ್ಥಾಪಿಸ್ತಾರೆ. ಇನ್ನು ಡಾಕ್ಟರ್ BR Ambedkar ಅವರು ಕರಡು ಸಮಿತಿಯನ್ನು ಸ್ಥಾಪಿಸಿದರು. ಹಾಗೆ ಮುಂದಿನದು UN song. UN song ಅವ್ರದ್ದು ಇನ್ನು ರಾಜಾರಾಮ್ ಮೋಹನ್ ರಾಯ್ ಅವ್ರದ್ದು ಬ್ರಹ್ಮ ಸಮಾಜದ ಸ್ಥಾಪನೆ. UN ಸಾಂಗನ್ನು ಮದ್ರಾಸ UN song ಆತ CUK ಅನ್ನುವಂತಹ ಒಂದು ಗ್ರಂಥವನ್ನು ರಚಿಸ್ತಾನೆ. ಇನ್ನು ರನ್ನ ಗದಾಯುದ್ಧವನ್ನು, ಇನ್ನು ಮಹಮ್ಮದ್ ಗವಾನ್ ಮದ್ರಾಸವನ್ನು ಸ್ಥಾಪಿಸಿದ. ಹಾಗೆ ರಾಜ ತೋಡರಮಲ್ಲ ಅನ್ನುವಂಥವನು ಕಂದಾಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಹಾಗೆ ಲಾರ್ಡ್ ಡಾಲ್ ಹೌಸಿ ಸಹಾಯಕ ಸೈನ್ಯ ಪದ್ಧತಿ, ಇನ್ನು ಕೌಟಿಲ್ಯ ಅರ್ಥಶಾಸ್ತ್ರ, ಉತ್ತರ ಮೇರೂರು ಶಾಸನ ಚೇಳರ ಗ್ರಾಮಾಡಳಿತ. ಹಾಗೆ ಅಲ್ಲಸಾನಿ ಪೆದ್ದಣ್ಣ ಅವನು ಅಷ್ಟದಿಗ್ಗಜರಲ್ಲಿ ಒಬ್ಬರು. ಇನ್ನು ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಅವರು ಹೊರಡಿಸ್ತಾರೆ. ಹಾಗೆ ಹರ್ಡೇಕರ್ ಮಂಜಪ್ಪ ಕರ್ನಾಟಕದ ಗಾಂಧಿ ಅಂತಲೇ ಕೂಡ ಅವರಿಗೆ ಕರೆಯಲಾಗುತ್ತೆ. ಇನ್ನು ಸ್ವಸ್ತಿಕ್ ಅನ್ನುವಂಥದ್ದು ಜೈನ ಧರ್ಮದ ಒಂದು ಸಂಕೇತ ಆಗಿತ್ತು. ಹಾಗೆ ಶಹಜಹಾನನು ತಾಜ್ ಮಹಲನ್ನು ಕಟ್ಟಿಸ್ತಾನೆ. ಇನ್ನು ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದ. ಇನ್ನು ಒಂದನೇ ಕೆಂಪೇಗೌಡ ಆತ ಬೆಂಗಳೂರಿನ ನಿರ್ಮಾಪಕನಾಗಿದ್ದಾನೆ. ಹಾಗೆ ಮಧ್ವಾಚಾರ್ಯರು ಅಷ್ಟಮಠಗಳನ್ನು ಅವರು ಸ್ಥಾಪಿಸಿದರು. ಇನ್ನು ಕಾಲಿಬಂಗನ್ ಅನ್ನುವಂತಹದ್ದು ಒಂದು ಸಿಂಧೂ ನಾಗರಿಕತೆ. ಇನ್ನು ಇಮ್ಮಡಿ ಪುಲಕೇಶಿ ಪರಮೇಶ್ವರ ಅಂತ. ಹಾಗೆ ಶಿವಾಜಿ ಛತ್ರಪತಿ ಅನ್ನುವಂತಹ ಬಿರುದು. ಇನ್ನು ಅಲ್ಲಸಾನಿ ಪೆದ್ದಣ್ಣ ಆಂಧ್ರ ಕವಿ ಪಿತಾಮಹ ಆಗಿದ್ದಾನೆ. ಇನ್ನು ಆ್ಯನಿ ಬೆಸೆಂಟ್ ಇವರು ಥಿಯೋಸೊಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದರು. ಇನ್ನು ಬುದ್ಧ ಅಷ್ಟಾಂಗ ಮಾರ್ಗವನ್ನು ಆತ ಹೇಳಿದ್ದಾನೆ. ಹಾಗೆ ವಿಶಾಖದತ್ತ ಮುದ್ರಾ ರಾಕ್ಷಸವನ್ನು ಕುತ್ತಿ, ಹಾಗೆ ಅಕ್ಬರ್ ದಿಲ್ ಇ ಇಲಾಹಿ ಅನ್ನುವಂಥದ್ದು. ಲಾರ್ಡ್ ಕಾರ್ನ್ವಾಲಿಸನು ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಇನ್ನು ಒನಕೆ ಓಬವ್ವ ಅವರು ಚಿತ್ರದುರ್ಗದ. ಹಾಗೆ RD ಬ್ಯಾನರ್ಜಿಯವರು ಮೊಹೆಂಜೊದಾರೋ ಸಂಶೋಧನೆಯನ್ನು ಮಾಡ್ತಾರೆ. ಐಹೊಳೆ ಶಾಸನವನ್ನು ರವಿಕೀರ್ತಿ, ಹಾಗೆ ಕವಿ ಚಕ್ರವರ್ತಿ ಅಂತ ಹೇಳ್ಬಿಟ್ಟು ರನ್ನನಿಗೆ ಕರೆಯಲಾಗುತ್ತೆ. ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಸ್ಥಾಪಿಸ್ತಾರೆ. ಇನ್ನು ಸರ್ ಸೈಯದ್ ಅಹಮದ್ ಖಾನನು ಅಲಿಗರ್ ಚಳವಳಿಯನ್ನು ನೀಡಿದರು. ಹಾಗೆ ಕವಿ ಚಕ್ರವರ್ತಿ ಅಂತ ಹೇಳ್ಬಿಟ್ಟು ರನ್ನನಿಗೆ ಕರೆಯಲಾಗುತ್ತೆ. ಹಾಗೆ ಮುಂದಿನದನ್ನು ನೋಡೋಣ. ವಿಶಾಖದತ್ತ ಮುದ್ರಾ ರಾಕ್ಷಸ, ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯವನ್ನು ಸ್ಥಾಪಿಸ್ತಾರೆ. ಇನ್ನು ಅಕ್ಬರ್ ದಿಲ್ಲಿ ಇಲಾಹಿ ಅನ್ನುವಂಥ ಒಂದು ಸ್ಥಾಪಿಸಿದರು. ಇನ್ನು ಲಾರ್ಡ್ ಕಾರ್ನ್ವಾಲಿಸನು ಕಾಯಂ ಜಮೀನ್ದಾರ್ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಆಲೂರು ವೆಂಕಟರಾಯ ಕರ್ನಾಟಕಗತ ವೈಭವವನ್ನು ಅವರು ಸ್ಥಾಪಿಸಿದರು. ಹಾಗೆ ಮುಂದಿನದು ಬುದ್ಧ ಅಷ್ಟಾಂಗ ಮಾರ್ಗವನ್ನು ಹೇಳಿದರು ಅವರು. ಹಾಗೆ ಕುಜಲ್ ಕ್ಯಾಂಡ್ ಫೈಸಸ್ ಅನ್ನುವಂಥದ್ದು ಕುಶಾನರ ಮೊದಲ ದೊರೆ, ಪಂಪ ಆದಿಕವಿ, ಒನಕೆ ಓಬವ್ವ ಚಿತ್ರದುರ್ಗ, ಸರ್ ಸೈಯದ್ ಅಹಮದ್ ಖಾನ್ ಅಲಿಗರ್ ಚಳುವಳಿಯಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಸುಲೈಮಾನ್ ಅನ್ನುವಂಥದ್ದು ಅರಬ್ ಪ್ರವಾಸಿ, ಕಾನಿಷ್ಕ ಕುಶಾನರ ಅರಸ, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಕಿತಾಬ್ ಇ ನವರಸ್ ಅನ್ನುವಂಥದ್ದು. ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಭಾರತ ರತ್ನ ಅನ್ನುವಂತಹ ಬಿರುದು ಇತ್ತು. ಹಾಗೆ ಗಂಗಾಧರ್ ರಾವ್ ದೇಶಪಾಂಡೆ ಅವರು ಕರ್ನಾಟಕ ಕೇಸರಿ ಅನ್ನುವಂತಹ ಬಿರುದನ್ನು ಹೊಂದಿದ್ದಾರೆ. ಇನ್ನು ಪಾರ್ಶ್ವನಾಥ ಅನ್ನುವಂತಹದ್ದು 23ನೇ ತೀರ್ಥಂಕರು. ಹಾಗೆ ಪಾಹಿಯಾನ ಪೋಕೋಕಿ ಅನ್ನುವಂತಹದ್ದು. ಹಾಗೆ ಅಕ್ಬರ್ ಇನ್ನು ದಿಲ್ಲಿ ಇಲಾಹಿ ಅನ್ನುವಂಥದ್ದನ್ನು ಸ್ಥಾಪಿಸ್ತಾರೆ. ಲಾರ್ಡ್ ವೆಲ್ಲಸಿ ಸಹಾಯಕ ಸಣ್ಣ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಹಾಗೆ NS Hardikar ಅವರು ಹಿಂದೂಸ್ತಾನಿ ಸೇವಾದಳದ ಮುಖ್ಯಸ್ಥರು. ಹಾಗೆ ವಿಶಾಖದತ್ತ ಅನ್ನುವಂಥದ್ದು ಮುದ್ರಾ ರಾಕ್ಷಸವನ್ನು ರಚಿಸ್ತಾ, ಹಾಗೆ ಹರ್ಷವರ್ಧನ ವೈದ್ಯಶಾಸ್ತ್ರ, ಇನ್ನು ಧನ್ವಂತರಿ ವೈದ್ಯಶಾಸ್ತ್ರ, ಸ್ವಾಮಿ ದಯಾನಂದ ಸರಸ್ವತಿ ಅವರು ಶುದ್ಧಿ ಚಳುವಳಿಯನ್ನು ಮಾಡ್ತಾರೆ. ಇನ್ನು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಭಾರತದ ಉಕ್ಕಿನ ಮನುಷ್ಯ ಅನ್ನುವಂತಹ ಬಿರುದನ್ನು ಹೊಂದಿದ್ದಾರೆ. ಇನ್ನು ವಿಶಾಖದತ್ತ ಮುದ್ರಾ ರಾಕ್ಷಸ, ಪಾಹಿಯಾನ ಪೋಕೋಕಿ ಅನ್ನುವಂಥದ್ದು, ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ, ಶಿವಾಜಿ ಛತ್ರಪತಿ ಎನ್ನುವಂತಹ ಬಿರುದನ್ನು ಹೊಂದಿದ್ದಾರೆ. ಇನ್ನು ಗಂಗಾಧರ ರಾವ್ ದೇಶಪಾಂಡೆ ಕರ್ನಾಟಕದ ಕೇಸರಿ ಅನ್ನುವಂಥದ್ದು. ಗಾರ್ಗಿ ಅನ್ನುವಂಥದ್ದು ಮಹಿಳಾ ವಿದ್ವಾಂಸ. ಇನ್ನು ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರು ಭಾರತದ ಉಕ್ಕಿನ ಮನುಷ್ಯ ಅನ್ನುವಂತಹ ಬಿರುದನ್ನು ಹೊಂದಿದ್ದಾರೆ. ಇನ್ನು ತಾನ್ಸೇನ್ ಅನ್ನುವಂಥದ್ದು ಪ್ರಸಿದ್ಧ ಸಂಗೀತಗಾರ, ಪೊನ್ನ ಉಭಯ ಕವಿ ಚಕ್ರವರ್ತಿ ಅನ್ನುವಂತಹ ಬಿರುದನ್ನು ಹೊಂದಿದ್ದಾರೆ. ಇನ್ನು ಎಸ್ ನಿಜಲಿಂಗಪ್ಪ ಅವರು ಮಹಿಳಾ ರಾಜ್ಯದ ಪ್ರಥಮ ದಿವಾನರಾಗಿದ್ದರು ಒಂದನೇ ಕೃಷ್ಣ. ಇನ್ನು ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯವನ್ನು ಸ್ಥಾಪಿಸ್ತಾನೆ. ಸರ್ ಸೈಯದ್ ಅಹಮದ್ರವರು ಅಲಿಫರ್ ಚಳುವಳಿಯಲ್ಲಿ ಭಾಗವಹಿಸಿದರು. ಇನ್ನು ಗಂಗಾಧರ್ ರಾವ್ ದೇಶಪಾಂಡೆ ಕರ್ನಾಟಕದ ಕೇಸರಿ ಎನ್ನುವಂತಹ ಬಿರುದನ್ನು ಹೊಂದಿದ್ದಾರೆ. ರವಿಕೀರ್ತಿ ಐಹೊಳೆ ಶಾಸನವನ್ನು ಸ್ಥಾಪಿಸಿದರು. ಇನ್ನು ಚಿಕ್ಕದೇವರಾಜ ಒಡೆಯರು ನವಕೋಟಿ ನಾರಾಯಣ ದೇವಾಲಯವನ್ನು ನಿರ್ಮಿಸ್ತಾರೆ. ಕಟ್ಟಿನ ಮುಖ್ಯಸ್ಥರಾಗಿದ್ದರು. ಕುಜಲ್ ಕ್ಯಾಟ್ ಪೈಸಸ್ ಅನ್ನುವಂಥದ್ದು ಕುಶಾನರ ದೊರೆ, ಕುಡುವಲೈ ಅನ್ನುವಂಥದ್ದು ಅದೃಷ್ಟದ ಪದ್ಧತಿ. ಹಾಗೆ ಪಂಪ ಆದಿಕವಿ, ಬಸವೇಶ್ವರ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಹಾಗೆ ಮುಂದಿನದನ್ನು ನೋಡೋಣ. ಒಂದನೇ ರಾಜರಾಜ ಚೋಳ ರಾಜರಾಜೇಶ್ವರಿ ದೇವಾಲಯವನ್ನು ಕಟ್ಟಿಸ್ತಾರೆ. ಇನ್ನು ಮಯೂರವರ್ಮ ಕದಂಬ ವಂಶದ ಸ್ಥಾಪಕನಾಗಿರ್ತಾನೆ. ಇನ್ನು ರಾಮಾನುಜಾಚಾರ್ಯರು ನವಕೋಟಿ ನಾರಾಯಣ ಅನ್ನುವಂತಹ ಬಿರುದನ್ನು ಹೊಂದಿದ್ರು. ದಾದಾಬಾಯಿ ನವರೋಜಿಯವರಿಗೆ ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಪ್ರಾರಂಭಿಸ್ತಾರೆ. ಇನ್ನು ಚಿಕ್ಕದೇವರಾಜ ಒಡೆಯರು ನವಕೋಟಿ ನಾರಾಯಣ ದೇವಾಲಯವನ್ನು ಕಟ್ಟಿಸಿದರು. ಹಾಗೆ ಮುಂದಿನದು ಇವುಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿಂದ ಪ್ರಾರಂಭಿಸೋಣ. ಎರಡನೆಯ ಪಾಣಿಪತ್ ಕದನ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ, ಬಂಗಾಳದ ವಿಭಜನೆ, ಬಸವೇಶ್ವರರ ಜನನ ಅಂತ ಇದೆ. ಇಲ್ಲಿ ಮೊದಲಿಗೆ ಬಸವೇಶ್ವರರ ಜನನ ಆಗುತ್ತೆ, ಆಮೇಲೆ ಎರಡನೆಯ ಪಾಣಿಪತ್ ಕದನ ನಡೆಯುತ್ತೆ, ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆ ಆಗುತ್ತೆ, ನಂತರ ಬಂಗಾಳದ ವಿಭಜನೆ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಹಾಗೆ ಮುಂದಿನದು ಮೊದಲಿಗೆ ಆರ್ಯರ ಆಗಮನ ಆಗುತ್ತೆ. ಆರ್ಯರ ಆಗಮನ ಆದ ನಂತರ ನರ್ಮದಾ ನದಿಯ ಕದನ ಉಂಟಾಗುತ್ತೆ. ಅದಾದ ನಂತರ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನ, ಇನ್ನು ಭಾರತ ಬಿಟ್ಟು ತೊಲಗಿ ಎನ್ನುವಂತಹ ಚಳುವಳಿ, ಹಾಗೆ ಕರ್ನಾಟಕದ ಏಕೀಕರಣ. ಮತ್ತು ಇಲ್ಲಿ ಕಳಿಂಗ ಯುದ್ಧ ಪ್ರಾರಂಭ ಮೊದಲಿಗಾಗುತ್ತೆ, ಪಾಹಿಯಾನನ ಭೇಟಿ ನಂತರ, ಆಮೇಲೆ ತಾಳಿಕೋಟ ಕದನ ನಂತರ ಪ್ಲಾಸಿ ಕದನ, ಆಮೇಲೆ ಭಾರತ ಬಿಟ್ಟು ತೊಲಗಿ ಎನ್ನುವಂತಹ ಚಳುವಳಿ ನಡೆಯುತ್ತೆ. ಹಾಗೆ ಇಲ್ಲಿರುವಂಥದ್ದನ್ನು ನೋಡೋಣ. ಮೊದಲಿಗೆ ಭಾರತಕ್ಕೆ ಆರ್ಯರ ಆಗಮನ ಆಗುತ್ತೆ, ಆಮೇಲೆ ವಿಕ್ರಮಶಕೆ ಪ್ರಾರಂಭ ಆಗುತ್ತೆ, ಇನ್ನು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ, ಮತ್ತು ಬ್ರಹ್ಮ ಸಮಾಜ, ಹಾಗೆ ಅಸಹಕಾರ ಚಳುವಳಿ. ಮುಂದಿನದು ಮೊದಲಿಗೆ ಆರ್ಯರ ಆಗಮನ ಆಗುತ್ತೆ, ಅದಾದಮೇಲೆ ತಕ್ಕೋಳಂ ಕದನ ನಡೆಯುತ್ತೆ, ತಾಳಿಕೋಟೆ ಯುದ್ಧ, ಶಿವಾಜಿಯ ಕಿರೀಟಧಾರಣೆ ಆಗುತ್ತೆ, ಅದಾದ ನಂತರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತೆ. ಮೊದಲಿಗೆ ಕಾನಿಷ್ಕನ ಸಿಂಹಾಸನಾರೋಹಣ ಆಗುತ್ತೆ, ಆಮೇಲೆ ತಕ್ಕೋಳಂ ಕದನ ನಡೆಯುತ್ತೆ, ನೆಕ್ಸ್ಟು ಮೊದಲನೆಯ ಪಾಣಿಪತ್ ಕದನ, ಸಹಾಯಕ ಸೈನ್ಯ ಪದ್ಧತಿಯ ನಂತರ ಕರ್ನಾಟಕ ಏಕೀಕರಣ. ಹಾಗೆ ಮುಂದಿನದನ್ನು ನೋಡೋಣ. ಮೊದಲಿಗೆ ಮಹಾವೀರರ ಜನನ ಆಗುತ್ತೆ, ನಂತರ ಗುಪ್ತರ ಶಕೆ ಪ್ರಾರಂಭ ಆಗುತ್ತೆ, ನಂತರ ಪಾಣಿಪತ್ ಕದನ ನಡೆಯುತ್ತೆ, ಇನ್ನು ಬ್ರಹ್ಮ ಸಮಾಜ, ಅದಾದ ನಂತರ ಬೆಳಗಾಂ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಮೊದಲಿಗೆ ಅಶೋಕನ ಕಿರೀಟಧಾರಣೆ, ಅದಾದ ನಂತರ ಗುಪ್ತಶಕೆ, ಆಮೇಲೆ ತಾಳಿಕೋಟೆ ಕದನ, ನಂತರ ಬ್ರಹ್ಮ ಸಮಾಜ ಸ್ಥಾಪನೆ, ಕರ್ನಾಟಕದ ಏಕೀಕರಣ. ಇಲ್ಲಿ ನೋಡೋಣ 2020ರಲ್ಲಿರುವ ಮೊದಲಿಗೆ ಗುಪ್ತಶಕೆ ಪ್ರಾರಂಭ ಆಗುತ್ತೆ, ಅದಾದ ನಂತರ ವಿಕ್ರಮಶಕೆ ಪ್ರಾರಂಭ ಆಗುತ್ತೆ, ಆಮೇಲೆ ಶಿವಾಜಿಯ ಕಿರೀಟಧಾರಣೆ ಆಗುತ್ತೆ, ನಂತರ ಪ್ಲಾಸಿ ಕದನ. ಅದಾದ ನಂತರ ಕ್ವಿಟ್ ಇಂಡಿಯಾ ಚಳವಳಿ ನಡೆಯುತ್ತೆ ಮತ್ತು ಭಾರತಕ್ಕೆ ಆರ್ಯರ ಆಗಮನ ಆಗುತ್ತೆ. ಅದಾದ ನಂತರ ಗುಪ್ತರ ಶಕೆ, ನೆಕ್ಸ್ಟು ಮೊದಲ ಪಾಣಿಪತ್ ಕದನ ನಡೆಯುತ್ತೆ, ನಂತರ ಬ್ರಹ್ಮ ಸಮಾಜ ಸ್ಥಾಪನೆ, ಇನ್ನು ಭಾರತ ಬಿಟ್ಟು ತೊಲಗಿ. ಇಷ್ಟು ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಸಹಾಯಕ ಆಗ್ಬೋದಾದಂತಹ ಕಾಲಾನುಕ್ರಮ ಮತ್ತು ಹೊಂದಿಸಿ ಬರೆಯಿರಿ ಆಗಿತ್ತು. ಧನ್ಯವಾದಗಳು.